Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಹೋಯಿತು ವ್ಲಾಗ್ ಮಾಡಿ, ಸೊ ಇವತ್ತು ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ವಾಂಗಿಬಾತ್ ರೆಸಿಪಿ ಮಾಡ್ತಾ ಇದ್ದೀನಿ. ಸೊ ಅದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಗೋಯ್ತು ನಾನು ವ್ಲಾಗ್ ಮಾಡಿ, ಬಟ್ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ. ಸೊ ಯಾವಾಗ ಟೈಮ್ ಸಿಗುತ್ತೋ ಅವಾಗ ವ್ಲಾಗ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you so much. ಬನ್ನಿ, ರೆಸಿಪಿ ಸ್ಟಾರ್ಟ್ ಮಾಡೋಣ.
ವಾಂಗಿಬಾತ್ ರೆಸಿಪಿಗೆ 3 ಬದನೆಕಾಯಿ ತೊಗೊಂಡಿದ್ದೆ, ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ. 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಟೊಮೊಟೊನ ನಾನು 3 ಯೂಸ್ ಮಾಡಿದ್ದೀನಿ. ಹುಣ್ಸೆಹಣ್ಣು ಯೂಸ್ ಮಾಡೋರು ಯೂಸ್ ಮಾಡ್ಬೋದು, ಟೊಮೊಟೊ ಬೇಕಾದರೆ ಸ್ವಲ್ಪ ಕಮ್ಮಿ ತೊಗೋಬೋದು. 2 ಈರುಳ್ಳಿ ತೊಗೊಂಡಿದ್ದೀನಿ. ನೈಟು ನೆನೆಸಿಟ್ಟಿದ್ದೆ ಬಟಾಣಿನ. ಅಂದರೆ ನಾನು ಮಾರ್ನಿಂಗ್ ಏನು ಟಿಫನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೈಟೇ ಡಿಸೈಡ್ ಮಾಡಿರ್ತೀನಿ. ಸೊ ಅದಕ್ಕೋಸ್ಕರ ಬಟಾಣಿನ ನೈಟೇ ನೆನೆಸಿಟ್ಟಿದ್ದೆ. ರೆಡಿಮೇಡ್ ಪೌಡರ್ ತೊಗೊಬಂದಿದ್ದೆ, ವಾಂಗಿಬಾತ್ ಪೌಡರು ಮನೇಲಿ ಇರಲಿಲ್ಲ. ಸೊ ಅದಕ್ಕೋಸ್ಕರ ರೆಡಿಮೇಡ್ ತೊಗೊಂಬಂದು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ಪಲಾವ್ ಮಸಾಲೆನ ಹಾಕ್ಕೋಬೇಕು. ಇದರಲ್ಲಿ ನಾನು ಪಲಾವ್ ಎಲೆ, ಚಕ್ಕೆ, ಲವಂಗ ಮಾತ್ರ ಹಾಕ್ತಾಯಿದ್ದೀನಿ, ಬೇರೆ ಏನೂ ಆ್ಯಡ್ ಮಾಡ್ಕೋತಿಲ್ಲ. ಅದಕ್ಕೆ ಸ್ವಲ್ಪ ಸಾಸಿವೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಈರುಳ್ಳಿ ಆ್ಯಡ್ ಮಾಡ್ಕೋತೀನಿ. ಇದಕ್ಕೆ ಈರುಳ್ಳಿ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೈಟೇ ನೆನೆಸಿಟ್ಕೊಂಡಿದ್ವಲ್ಲ ಆ ಬಟಾಣಿನ ಆ್ಯಡ್ ಮಾಡ್ಕೋತೀನಿ. ಬಟಾಣಿನ ಒಗ್ಗರಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಬೇಯಿಸ್ತೀವಿ ಅಂತಂದರೆ ಅದು ಬೇಯಲ್ಲ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಒಗ್ಗರಣೆಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಬದನೆಕಾಯಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ವಾಂಗಿಬಾತ್ ಗೊಜ್ಜು ಕೂಡ ಮಾಡ್ತಾರೆ. ನಾನು ಇವತ್ತು ಗೊಜ್ಜು ಮಾಡ್ತಾಯಿಲ್ಲ, ಬಾತ್ ಮಾಡ್ತಾಯಿದ್ದೀನಿ. ನೀವು ಗೊಜ್ಜು ಬೇಕಾದರೂ ಮಾಡ್ಕೋಬೋದು. ಇದು ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಬಟಾಣಿ ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊನ ಜಾಸ್ತಿ ಯೂಸ್ ಮಾಡಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ 3 ಟೊಮೊಟೊ ಯೂಸ್ ಮಾಡಿದ್ದೀನಿ ನಾನು. ಟೊಮೊಟೊ ಎಲ್ಲ ಸಾಫ್ಟಾಗಾದಮೇಲೆ ಅದಕ್ಕೆ ವಾಂಗಿಬಾತ್ ಪೌಡರ್ ಹಾಕೋತಾ ಇದ್ದೀನಿ. ಮನೇಲೇ ರೆಡಿಮೇಡ್ ಮಾಡಿ ಇಟ್ಕೊಳ್ಬೋದು ಅಥವಾ ಅಂಗಡಿಯಿಂದನೂ ತೊಗೊಂಬರ್ಬೋದು. ನಾವು ರೆಡಿ ಮಾಡಿ ಇಟ್ಕೊಂಡಿಲ್ಲ, ಸೊ ಅದಕ್ಕೋಸ್ಕರ ಪ್ಯಾಕೆಟ್ನೇ ಯೂಸ್ ಮಾಡ್ತಾಯಿದ್ದೀನಿ. 2 ಪ್ಯಾಕೆಟ್ ಹಾಕೋತಾ ಇದ್ದೀನಿ ನಾನು. ಇದಾದಮೇಲೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕೋತೀನಿ. ಅದು ವೀಡಿಯೋದಲ್ಲಿ ನಾನು ತೋರಿಸಿಲ್ಲ. ಅಂಗಡಿಯಿಂದ ತಂದಿರ್ತೀವಲ್ಲ, ಆ ಪ್ಯಾಕೆಟಲ್ಲಿ ಖಾರ ಸ್ವಲ್ಪ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ನಾನು ಹಾಫ್ ಸ್ಪೂನಷ್ಟು ಅಚ್ಕಾರದ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಕೊಂಡು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲೆಲ್ಲ ಹೋಗಬೇಕು. ನಾನಿವತ್ತು 1.5 ಲೋಟ ಅಕ್ಕಿ ಹಾಕಿ ಮಾಡ್ಕೋತಾ ಇದ್ದೀನಿ ಬಾತು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ಹುಣಸೆ ಹುಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು, ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೆಲ್ಲ ಹಾಕೊಂಡ್ಮೇಲೆ ಒಂದು ಕುದಿ ಬಂದಮೇಲೆ ಅದಕ್ಕೆ ಅಕ್ಕಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕುದಿ ಬಂದಮೇಲೆ ಒಂದು ಸತಿ ತಿರುಗಿಸ್ಬಿಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಇಲ್ಲಾಂದರೆ ಅನ್ನನೇ ಬೇರೆ ಮಸಾಲೆನೇ ಬೇರೆ ಆಗಿಬಿಡತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಒಂದು ಕುದಿ ಬಂದ ಮೇಲೆ ಅದನ್ನ ಲಿಡ್ ಕ್ಲೋಸ್ ಮಾಡಬೇಕು. ಅಕ್ಕಿ ಎಲ್ಲ ಹಾಕಿದ್ಮೇಲೆ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕೋಸ್ಕರ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಿಲ್ ಕೂಗ್ಸಿದ್ರೆ ವಾಂಗಿಬಾತ್ ರೆಡಿ ಆಗುತ್ತೆ. ಇವಾಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಪಾಪುಗೆ ಸೌತೆಕಾಯಿ ತೊಗೊಂಡು ಬಂದಿದ್ದೆ, ಅವಳು ಬಾಕ್ಸ್ಗೆ ಹಾಕಿ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಹೆಚ್ಚಿಡ್ತಾಯಿದ್ದೀನಿ. ಅವಳಿಗೆ ಸೌತೆಕಾಯಿ ಅಂದರೆ ಸೌತೆಕಾಯಿ, ಕಲ್ಲಂಗಡಿ ಹಣ್ಣು ಅದೆಲ್ಲ ಫೇವ್ರೇಟ್ ಫುಡ್ ಆಗಿಬಿಟ್ಟಿದೆ ಇವಾಗ. ಅವಳಿಗೆ ಸ್ನ್ಯಾಕ್ಸ್ಗೆ ಅಂತ ಏನಾದರೂ ಕೊಟ್ಟು ಕಳಿಸ್ಬೇಕಲ್ಲ, ಅದಕ್ಕೆ ಸೌತೆಕಾಯಿ ತೊಗೊಂಡು ಬಂದಿದ್ದೆ.
ಏ, ಈ ಕಾಫಿ ಮಾಡಿದೆ ಕಣೆ, ತಗೊಳ್ಳೆ. ಬೂಸ್ಟ್ ಕಾಫಿ ಕುಡಿದ್ ನೋಡು, ಟೇಸ್ಟ್ ನೋಡು ತಾನೇ. ಹ್ಞೂ, ಕುತ್ಕೊಂಡು ಕುಡಿ. ನೀನು ಎಲ್ಲೋಗ್ತಾ ಇದ್ದೆ?
ನಾನಿದು ಫಸ್ಟ್ ಟೈಮ್ ವಾಂಗಿಬಾತ್ ಮಾಡಿದ್ದಿದ್ದು, ತುಂಬ ಚೆನ್ನಾಗಾಗಿತ್ತು. ನಾನು ಯಾವಾಗಲೂ ಗೊಜ್ಜು ಮಾಡಿಬಿಟ್ಟು ರೈಸ್ ಮಾಡಿ ಅದು ಕಲಸಿಡ್ತಾಯಿದ್ದೆ. ಇದು ಬಾತು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ.
ಉಪ್ಪು ಏಕೆ?
ಕೊಳೆಯೋರೆ ಅಕ್ಕೆ ಉಪ್ಪು ಅಮ್ಮ, ಉಪ್ಪು.
ಕೊಳೆಯಾಗಿರೋದ್ ಕೆರನು ಉಪ್ಪು ಹಾಕೊಂಡ್ ತಿಂತಾರ ಪಾಪ.
ಹ್ಞೂ.
ಏ.
ಅಮ್ಮ ಇಲ್ಲೇ.
ಹಾಂ,
ಹತ್ಕೊಂಡು ಬರ್ತೀನಿ.
ಹಾಂ.
ಹಂಗೆ ಆಮೇಲೆ ತಿಂತೀನಿ ಕೊಡು.
ಸರಿ ಆಯಿತು. ಉಪ್ಪು ಹಾಕೊಂಬರ್ಲಾ? ಹ್ಞೂ, ಹಾಕೊಂಬತ್ತೀನಿ. ಹ್ಞೂ, ಏನ?
ಬೇಗ ಕಬ.
ಬೇಗ ಹಾಕೊಂಬರ್ಬೇಕಾ? Okay okay. ಹ್ಞೂ, ತಗೊಳ್ಳಿ. ಹೆಂಗೆ ತಿಂತೀರಾ ತೋರಿಸಿ ನಮಗೂ ಚೂರ.
ಅಮ್ಮ ಅಮ್ಮ, ಮೂರಾಗೆ.
ಹ್ಞೂ, ಇದು ಬಾಕ್ಸ್ಗೆ ಹಾಕ್ತೀನಿ, ಬಾಕ್ಸ್ಗೆ, ಸ್ಕೂಲ್ಗೆ.
ಒಂದು.
ನಾಲ್ಕು ಹಾಕ್ತೀನಿ.
ಮೂರಾಕು ಮೂರಾಕು.
ಆಯ್ತು, ಈಗ ನಾಲ್ಕು ಹಾಕಿದೀನಿ, ತಿನ್ನು.
ಒಂದು ಮೂರು ಮೂರು.
ಮೂರು ಬೇಕಾ? ಹ್ಞೂ, ಸರಿ ಆಯ್ತು. ಐದು ಹಾಕ್ತೀನಿ, ಐದು ಐದು.
ಒಂದು ಚೂರಕ್ಕಬ.
ಆಯ್ತು, ಇದು ತಿನ್ಕೊಬಿಡು. ಅದನ್ನ ಬಾಕ್ಸ್ ಹಾಕಿ ಕೊಟ್ಟು ಕಳಿಸ್ತೀನಿ ನಿನ್ಗೆ ಸ್ಕೂಲ್ಗೆ.
ಇದು ಹಾಕು ಮೂರಕ್ಕೆ.
ನಾಲ್ಕು ಹಾಕಿದೀನಿ ಕಣಮ್ಮ.
ಮೂರಕ್ಕೆ.
ತಗೋ, ಮೂರು ಹಾಕಿದೀನಿ, ತಿನ್ನು.
ಮೂರು.
ಮೂರು ಹಾಕ್ದಲ್ಲ ಇವಾಗ.
ಮೂರಕ್ಕೆ.
ನಿನ್ ಜೊತೆ ಟೂ ಪಾಪ. ಸಿಹಿ, ಬಾ ಹೋಗೋಣ, ಟೈಮ್ ಆಯ್ತು. ಹಾ, ಟೈಮ್ ಆಯ್ತು. ಚಪ್ಪಲಿ ಅಲ್ಲೇ ಆಚೆ ಐತಿ ನೋಡಿ. ಸಾಕ್ಸ್ ಯಾಕೆ ಹಾಕೊಂಡಿದ್ಯಾ? ಸಾಕ್ಸ್ ಬಿಚ್ಚಾಕೆ. ನಾನು ಹೇಳಿದ್ನ ಹೇಳ್ಬಿಟ್ರೆ. ಸಾಕ್ಸ್ ಬಿಚ್ಚಾಕು. ಬೇಡ ಕಣಮ್ಮ. ಥೂ, ಚಳಿಗೆ ಹಾಕೊಂಡು ಹೋಗ್ಬೇಕದು, ಬೇಸಿಗೆಗಾಲದಲ್ಲ. ಒಳ್ಳೆ ಬುದ್ಧಿ ಕಲಿ ನೀನು.
ಬಳಪಮ್ಮ.
ಬಳಪ ತಗೋಬಂದು ಹೇಳೋರಾ? ಹ್ಞೂ, ಆಯ್ತು, ತಂದ್ಕೊಡ್ತೀನಿ ಬಾ. ಹೊತ್ತು ಬಾ, ಗಾಡಿ ಹೊತ್ತು ಬಾ.
ಅಮ್ಮ, ಕುಸುಮನೆ.
ಬಾಯ್, ಟಾಟಾ, ಹೋಗು. ಸಿಹಿ, ಬಾಯ್ ಸಿಹಿ, ಟಾಟಾ. ಹ್ಞೂ, ಹೋಗು, ಒಳಗೋಗು. ಬಾಯ್ಲಿ ಚಿನಿ, ಯಾರ ಮನೆ ಇಸ್ಕೊ ಬಂದೆ?
ಶಾಂತಮ್ಮ ಮನೆ.
ಶಾಂತಮ್ಮ. ತಿನ್ಕೋ ಬಾ, ಕೂತ್ಕೋ. ಹಣ್ಣು ಬೆಳೆ ಸ್ಕೂಲಿಗೆ ತಗೊಂಡೋಗು.
ನೀರು ನೀರು ಎಲ್ಲಿದೆ? ಏ ಬಾಲ.
ಹ್ಞೂ, ಆಯ್ತು, ಹೀಗೆ ಬಿಡಿಸ್ಕೊಡ್ತೀನಿ. ಈ ದೋಸೆ ತಿನ್ಕೊಂಬಿಡು ಫಸ್ಟ್. ನೀರಲ್ಲಿ ಹಿಡ್ಕೊಬಿಡು, ತುಂಬಾ ಹಿಡ್ಕೋ.
ಸಾಕು ಸಾಕು.
ಸಾಕ? ಆಫ್ ಮಾಡು ಮತ್ತೆ, ಬೇಡ ಅಂದ್ರೆ. ಸ್ವಲ್ಪ ಕುಡಿ.
ಯಾರು ನೀವು ಕಟ್ ಮಾಡುದ?
ಓ.
ಯಾರು?
ಐ ಅದು ಹ್ಯಾಪಿ ಬರ್ತ್ಡೇ.
ತಿನ್ಕೋ ದೋಸೆನ ಪಾಪ.
ಇದು ಅಮ್ಮ, ಇದು ಅಮ್ಮ.
ಏಕೆ?
ಇದು ಅಮ್ಮ ಲವ್
ಏನ್ ಮಾತಾಡ್ತಿರೋದ್ ನೀನು?
ಇದು ಅಮ್ಮ, ಹೋಗಮ್ಮ.
ತಿಂತೇವು, ಚಾಕ ಇಸ್ಕೊಂಬರ್ಲಾ?
ಸಕ್ಕರೆ ಕಾಶಿ ಬರ್ಬಾರ ನಾನು ಚಾಕ್ಲೇಟ್.
ನನ್ನ ಮಗನೇ ಅಂತದೇನೋ ಅಂದ್ರೆ ಅವನ ಒಂಟಿ ಮಗನೋ ಏನ ಏ ಹೋಗಿ.
ತಿನ್ಕೊಂಬಿಟ್ಟಿದೊಂದು ತುತ್ತು, ನೀನೊಂದು ತುತ್ತು, ನಾನೊಂದು ತುತ್ತು. ಏಯ್ ತಗಿ.
ನಮ್ಮ ತಾತ.
ಎಮ್ಮಿ ತುಪ್ಪ ಹಾಕಿ.
ಸರಿ.
ಬರ್ಲಿಲ್ಲ, ಸರಿಯಾಗಿ ಹೇಳು.
ಬರ್ಲಿಲ್ಲ ಅದು. ಗಣಪತಿ ಪಪ್ಪ ಬಾ ಅಂತ ಹೇಳು, ಹೇಳಮ್ಮ.
ಗಣಪತಿ.
ಇಲ್ಲಿ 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 ಸರ್ಚಿಂಗ್ ಅಲ್ಲಿ.
ಅಲ್ಲಿ ಹೇಳ್ಬೇಕಂತೆ.
ಇಲ್ಲಿ ಹೇಳ್ಬೇಕು. ಅಲ್ಲಿ ಹೋಗು, ಬ್ಯಾಕ್ ಹೋಗು, ಬ್ಯಾಕ್ ಹೋಗು, ಫುಲ್ ಬ್ಯಾಕ್ ಹೋಗು. ಏ, ಬ್ಯಾಕ್ ಹೋಗು ಅಂದ್ರೆ ಹಿಂದಕ್ಕೆ ಹೋಗುದಲ್ಲ. ಇಲ್ಲಿ ಫೋನಲ್ಲಿ ಇಲ್ಲಿ ಒತ್ತು, ಇದು ಅದನ್ನ ಒತ್ತು, ಅದೊತ್ತು. ಹಾ, ನೀನ್ ಹಂಗೆ ಒತ್ತು ಅಂತ ಹೇಳ್ತೀರ, ಹಂಗ ಒತ್ತು. ಆ ಕಡೆದು ಅದು. ಅಲ್ಲಿ ಫುಲ್ ಬ್ಯಾಕ್ ಹೋಗು, ಇನ್ನೊಂದ್ಸತಿ ಒತ್ತು, ಬ್ಯಾಕು ಬ್ಯಾಕ್ ಒತ್ತು. ಫುಲ್ ಹೇಳು.
ಫುಲ್ ಹೇಳು, ಗಣಪತಿ ಪಪ್ಪ.
ಗಣಪತಿ ಪಪ್ಪ.
ಬಂತಾ? ಬರ್ಲಿಲ್ಲ. ಹೇಳ್ದ ಕೂಚ ಬಾ, ಅನ್ನ ತಿನ್ಸ್ತೀನಿ.
ಇರ್ಬಾರ ಇರ್ಬಾರ.
ಗೆಡ್ಡೆ ತಿನ್ನಮ್ಮ, ಗೆಡ್ಡೆ ಬಾತದಲ್ಲ.
ಗೊಂಬೆ.
ಗೊಂಬೆ ಹಾಕೊಡ್ತೀನಿ, ಕೂಚು.
ಗೊಂಬೆ.
ಹಾಕೊಡ್ತೀನಿ, ಕೂಚು.
ಗೊಂಬೆ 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 ಗೊಂಬೆ.
ಊಟ ಎಲ್ಲ ಮುಗೀತು. ಇವಾಗ ಫೇಸ್ ವಾಶ್ ಮಾಡಿ ತಲೆಗೆ ಎಣ್ಣೆ ಅಪ್ಲೈ ಮಾಡಬೇಕು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care.